Hi friends, welcome to one more vlog. ನಾನು Pavimahi. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಟ್ರಿಪ್ನ ಸೆಕೆಂಡ್ ಡೇ ವ್ಲಾಗು. ನಾವು ಫೋರ್ ರೂಮ್ನ ಮಾಡಿದರೂ ಕೂಡ ಮಕ್ಕಳು ಹಠ ಮಾಡ್ತಾರೆ ಅಂತ ಹೇಳಿ ಲೇಡೀಸ್ ಎಲ್ಲ ಒಂದೇ ರೂಮಲ್ಲಿ ಸ್ಟೇ ಆಗಿದ್ವಿ, ಜೆಂಟ್ಸು ಎರಡು ರೂಮಲ್ಲಿ ಇದ್ದರು. ಸೊ ಹಾಗಾಗಿ ಎಲ್ಲರೂ ಒಟ್ಟಿಗೇನೆ ಇದ್ವಿ. ಫೈವ್ ಓ ಕ್ಲಾಕೇನೆ ಎದ್ದು ಎಲ್ಲರೂ ಸ್ನಾನ ಮುಗಿಸಿ ರೆಡಿ ಆಗ್ತಾ ಇದ್ದೀವಿ. ಮಕ್ಕಳು ಸ್ವಲ್ಪ ಆರಾಮವಾಗಿ ಮಲ್ಕೊಳ್ಳಿ ಅಂತ ಹೇಳಿ ನಾವು ಮೊದಲು ರೆಡಿ ಆದ್ವಿ. ಅವರಿಗೇನು ಎಲ್ಲರೂ ಗಂಡು ಮಕ್ಕಳೇ ಆಗಿರೋದ್ರಿಂದ ಪಟಾಫಟ್ ಅಂತ ಟೆನ್ ಮಿನಿಟ್ಸ್ಗೆಲ್ಲ ರೆಡಿ ಮಾಡಿಬಿಡ್ಬೋದು ಅಂತೇಳಿ ನಾವು ರೆಡಿಯಾಗಿ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೋತಾ ಇದ್ದೀವಿ. ನಿನ್ನೆ ಬೀಚಲ್ಲಿ ಆಟ ಆಡಿ ಬಂದು ಸ್ವೆಟ್ ಆಗಿರುವಂಥ ಬಟ್ಟೆಗಳನ್ನೆಲ್ಲ ಒಣಗಾಕಿದ್ವಿ. ಅದು ಫ್ಯಾನ್ ಗಾಳಿಗೆ ಸ್ವಲ್ಪ ಸ್ವಲ್ಪ ಒಣಗಿತ್ತು. ಅದನ್ನೆಲ್ಲ ಬೇರೆ ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಅರ್ಧ ತಲೆನೋವು ತಲೆನೋವು ಕಡಿಮೆ ಆದಾಗೆ. ನಾವು ಹೆಣ್ಮಕ್ಳಿಗೆ ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರಕ್ಕೆ ಆಟ ತಪ್ಪಲ್ಲ ಅನ್ನೋ ಹಾಗೆ ಎಲ್ಲಿಗೆ ಹೋದ್ರೂ ಕೂಡ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ನಮ್ಮದೇ ಆಗಿರುತ್ತೆ. ನಾವೇ ಬಟ್ಟೆಗಳನ್ನ ಕೊಡಬೇಕು, ಮತ್ತೆ ನಾವು ಅದನ್ನು ಎತ್ತಿಟ್ಕೋಬೇಕು. ಇವಾಗ ಪಾಪು ಕೂಡ ಎದ್ದಿದ್ದಾಯಿತು. ಇವಾಗ ಅವನಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು.
ಸೊ ಫೈನಲಿ ಒಂದು ಜೀನ್ಸ್ ಮತ್ತು ಒಂದು ಟಾಪ್ ಹಾಕೊಂಡಿದ್ದೀನಿ. ರೆಡಿಯಾಗಿದ್ದಾಯಿತು. ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ನೋಡಿ, ರೂಮ್ ಎಲ್ಲ ಎಷ್ಟು ಗಜಿ ಬಿಜಿಯಾಗಿದೆ ಅಂತ. ಬಟ್ಟೆಗಳೆಲ್ಲ ನೀಟಾಗಿ ಎತ್ತಿ ಜೋಡಿಸ್ಕೊಂಡಿದ್ದೀವಿ. ಇವಾಗ ಇನ್ನೇನು ಹೊರಗಡೆ ತಿಂಡಿ ತಿನ್ಕೊಂಡು ಕೆಳಗಡೆ ನೆಕ್ಸ್ಟು ಪ್ಲೇಸ್ಗೆ ಹೋಗಬೇಕು. ಇವತ್ತಿನ ದಿನ ನಮ್ಮದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಹೋಗೋಣ.
ಲಗೇಜ್ ಎಲ್ಲ ಹಸ್ಬೆಂಡ್ ಲಿಫ್ಟಲ್ಲಿ ತೊಗೊಂಡು ಹೋದರು. ಇವಾಗ ಜಸ್ಟು ನಾವು ಲಾಕ್ ಮಾಡಿಕೊಂಡು ಬಂದ್ವಿ. ನಿಮಗೆ ಗೊತ್ತಲ್ಲ, ಹೆಣ್ಮಕ್ಳು ಯಾವಾಗಲೂ ಲೇಟೇನೆ. ಸೊ ಒಂದು ಐದು ನಿಮಿಷ ಲೇಟ್ ಆಯಿತು ಬರೋ ಅಂಥದ್ದು. ನಾವು ವೆಯ್ಟ್ ಮಾಡೋಕ್ಕಾಗ್ದೇ ಲಿಫ್ಟ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಸ್ಟೆಪ್ಸಲ್ಲೇ ಕೆಳಗಡೆ ಹೋಗ್ತಾ ಇದ್ದೀವಿ. ಇವಾಗ ರೂಮ್ನ ಚೆಕ್ಔಟ್ ಮಾಡಿ ಹೋಗಬೇಕು. ಇವಾಗ ಟಿಫನ್ ಕೂಡ ಮುಗಿಸ್ಕೋಬೇಕು. ಮಕ್ಕಳಿರೋದ್ರಿಂದ ಸ್ವಲ್ಪ ಬೇಗನೆ ತಿಂಡಿ ಮುಗಿಸ್ಕೋತಾ ಇದ್ದೀವಿ. ತಿಂಡಿ ತಿನ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಬೇಕು. ಅಷ್ಟು ಬೇಗ ತಿನ್ನೋದಕ್ಕೆ ಕಷ್ಟ ಆಗುತ್ತೆ, ಮಕ್ಕಳಿಗೂ ಅಷ್ಟೇ ನಮಗೂ ಅಷ್ಟೇ ಬೇಗ ತಿನ್ನೋದಕ್ಕೆ ಸೇರೋದಿಲ್ಲ. ಬಟ್ ಮುರುಡೇಶ್ವರ ಒಂದು ಟೂ ತ್ರೀ ಅವರ್ ಆಗೇ ಆಗುತ್ತೆ. ಮಧ್ಯೆ ಮಧ್ಯ ಮತ್ತೆ ಮತ್ತೆ ಸ್ಟಾಪ್ ಮಾಡೋದು ಬೇಡ ಅಂತ ಹೇಳಿ ಉಡುಪಿನಲ್ಲೇ ತಿಂಡಿ ಮುಗಿಸಿ ಬಂದ್ವಿ. ಬರ್ತಾ ಆನ್ the way Maravanthe beach ಸಿಗುತ್ತೆ. ನಾವು ಲಾಸ್ಟ್ ಸಿಕ್ಸ್ ಮಂತ್ ಬ್ಯಾಕ್ ಬಂದಿದ್ದಾಗ ತುಂಬ ಆಟ ಆಡಿದ್ವಿ, ಚೆನ್ನಾಗಿರುತ್ತೆ ಇಲ್ಲಂತೂ. ಬಟ್ ಇವಾಗ ಫ್ರೆಶ್ ಅಪ್ ಆಗಿರೋದ್ರಿಂದ ಜಸ್ಟ್ ಬಟ್ಟೆಗಳನ್ನೆಲ್ಲ ಮತ್ತೆ ಮತ್ತೆ ಗಲೀಜು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಆಟ ಆಡೋದೇನು ಬೇಡ, ಜಸ್ಟ್ ನೋಡಿಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಮಲ್ಪೆ ಬೀಚಿನ ತುಂಬಾ ಕ್ಲೀನಾಗಿದೆ ಇಲ್ಲಿ. ಹಾಗೆ ಸ್ವಲ್ಪ ಹೊತ್ತು ನೋಡಿಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗಂತೂ ಬೀಚ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇವಾಗಲೂ ಆಟ ಆಡಬೇಕು ಅಂತ ಹೇಳ್ತಾ ಇದ್ರು, ಬಟ್ ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗಿರೋದ್ರಿಂದ ಸಂಜೆವರೆಗೂ ಮತ್ತೆ ಕಷ್ಟ ಆಗುತ್ತೆ ಅಂತ ಹೇಳಿ ಬೇಡ ಅಂತ ಹೇಳಿ ಆಟ ಆಡಲಿಲ್ಲ.
ಬಾ ಬಾ, ಚೆನ್ನಾಗಿದೆ ಬಾರೋ.
ನೆಕ್ಸ್ಟ್ ನಾವು ಬಂದಂಥದ್ದು ಮುರುಡೇಶ್ವರಗೆ. ಒಂದು ಸೆವೆನ್ ತರ್ಟಿಗೆ ಬಿಟ್ಟು ರೀಚ್ ಆಗೋಕೆ ಒಂದು ಟೆನ್ ತರ್ಟಿ ಆಯಿತು. ಜಸ್ಟ್ ಇವಾಗ ಬಂದ್ವಿ, ದೇವ್ರ ದರ್ಶನ ಮಾಡಬೇಕು. ಈ ರೀತಿ ಟೂರಿಸ್ಟ್ ಪ್ಲೇಸ್ಗಳು ಯಾವಾಗಲೂ ಆಲ್ಮೋಸ್ಟ್ ಕ್ರೌಡ್ ಇದ್ದೇ ಇರುತ್ತೆ. ಇವಾಗ ಅದರಲ್ಲೂ ಹಾಲಿಡೇ ಇರೋದ್ರಿಂದ ಎಲ್ಲರೂ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡೇ ಮಾಡ್ತಾರೆ. ಸೊ ಬನ್ನಿ ನೋಡೋಣ ಒಳಗಡೆ ಯಾವ ರೀತಿ ಇದೆ ಕ್ರೌಡ್ ಅಂತ. ಬಿಸಿಲು ತುಂಬ ಇರೋದ್ರಿಂದ ಸೆಕೆ ಬೇರೆ, ಮಕ್ಕಳು ಇರೋದ್ರಿಂದ ಸ್ವಲ್ಪ ಭಯ ಆಗ್ತಾ ಇತ್ತು. ಯಾಕಂತಂದರೆ ಕ್ರೌಡ್ ಇತ್ತು ಅಂತಂದರೆ ಒನ್ ಅವರ್ ಟೂ ಅವರ್ ಆ ಥರ ಆಗ್ಬಿಡುತ್ತೆ ದರ್ಶನಕ್ಕೆ. ಸೊ ಹೊರಗಡೆ ಎಲ್ಲ ನೋಡೋದಾದರೆ ಅಷ್ಟು ಕ್ರೌಡ್ ಇಲ್ಲ ಅಂತ ಅನ್ಕೋತೀನಿ. ಸ್ವಲ್ಪ ಫ್ರೀಯಾಗಿ ಆರಾಮಾಗಿ ಇದೆ ಎಲ್ಲ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಫೋಟೋಸ್ ತಗೊಳಕ್ಕಾಗಿರ್ಬೋದು ಎಲ್ಲದಕ್ಕೂ.
ಒಳಗಡೆ ಎಂಟ್ರಿ ಆದರೆ ಲೆಫ್ಟ್ ಸೈಡಲ್ಲಿ ನಾವು ಸ್ಲಿಪ್ಪರ್ನ ಬಿಡುವಂಥದ್ದಿದೆ. ಅಲ್ಲಿ ಅಮೌಂಟ್ನ ಪೇ ಮಾಡಿ ಸ್ಲಿಪ್ಪರ್ನ ಅಲ್ಲಿ ಬಿಡ್ಬೋದು. ಆ ಥರ ವ್ಯವಸ್ಥೆ ಕೂಡ ಇದೆ ಅಲ್ಲಿ. ಹಾಗೆಯೇ ಅಲ್ಲಿಂದ ಬಂದರೆ ಇಲ್ಲಿ ಸ್ಟ್ರೈಟ್ ಹೋಗಬೇಕು. ಪರವಾಗಿಲ್ಲ, ನೋಡಿದ್ರೆ ಅಷ್ಟೇನು ನೂಕ್ ನುಗ್ಲು ಅಂತ ಅನ್ನಿಸ್ತಾ ಇರಲಿಲ್ಲ. ಎಲ್ರಿಗೂ ಗೊತ್ತೇ ಇರುತ್ತೆ, ಈ ರೀತಿ ಪ್ಲೇಸ್ಗಳಲ್ಲಿ ತುಂಬ ಹೊತ್ತು ದೇವ್ರ ಹತ್ರ ಇರೋದಕ್ಕೆ ಬಿಡೋದಿಲ್ಲ, ನಿಂತ್ಕೊಳ್ಳೋದಕ್ಕೆ. ಸೊ ಎಷ್ಟೇ ರಶ್ ಇದ್ರೂ ಕೂಡ ಬೇಗ ಬೇಗ ಮುಂದೆ ಕಳಿಸ್ಬಿಡ್ತಾರೆ. ಸೊ ಹಂಗಾಗಿ ನೋ ಪ್ರಾಬ್ಲಮ್ ಅಂತ ಅನ್ನಿಸ್ತು. ನಮಗೂ ಕೂತು ಕೂತು ಕಾಲೆಲ್ಲ ಸ್ವಲ್ಪ ನೋವು ಬಂದಂಗೆ ಅನ್ನಿಸ್ತಿತ್ತು. ಒಂಥರ ಆರಾಮಾಗಿ ಮಾತಾಡಿಕೊಂಡು ಹೋದ್ವಿ. ಒಂದು ಹತ್ತು ನಿಮಿಷಕ್ಕೆಲ್ಲ ಒಳಗಡೆ ಹೋಗ್ಬಿಟ್ವಿ. ಸುತ್ತಮುತ್ತ ಎಲ್ಲಿ ನೋಡಿದ್ರು ನೀರು, ಮನ್ಸಿಗೇನೋ ಒಂಥರ ಉಲ್ಲಾಸ ಅಂತ ಅನ್ಸೋದು. ಇದನ್ನೆಲ್ಲ ನೋಡ್ತಿದ್ರೆ ತುಂಬ ಖುಷಿ ಆಗೋದು. ನಮ್ಮ ಹಿಂದೂ ದೇವಸ್ಥಾನಗಳಿಗೆ ಇರೋ ಶಕ್ತಿನೇ ಅಂಥದ್ದು ಅಲ್ವಾ. ನಾವು ದೇವಸ್ಥಾನದ ಹತ್ರ ಹೋದ್ರೆ ಸಾಕು, ಮನಸ್ಸಿಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಸಿಗುತ್ತೆ, ಎಲ್ಲ ನೋವು ಮಾಯ ಆಗುತ್ತೆ. ಅದಕ್ಕೇನೆ ನಾವು ಹೆಚ್ಚೆಚ್ಚು ದೇವರ ಮೊರೆ ಹೋಗುವಂಥದ್ದು. ಇದು ಮೇಯ್ನು ಎಂಟ್ರೆನ್ಸ್ ಏನಿದೆ ಅದು, ಅದರ ಆಪೋಸಿಟೇನೆ ಒಂದು ಗರುಡ ಸ್ತಂಭ ಕೂಡ ಇದೆ. ಇವಾಗ ಒಳಗಡೆ ಎಂಟ್ರಿ ಕೊಟ್ವಿ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡೋಣ ಅಂತ ಹೇಳಿ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ. ಯಾಕಂದರೆ ಪೊಲೀಸ್ ಎಲ್ಲ ಇರೋದ್ರಿಂದ ಹಲೋ ಇರುತ್ತೋ ಇರೋದಿಲ್ವೋ, ಆಲ್ಮೋಸ್ಟ್ ಟೆಂಪಲ್ಗಳಲ್ಲಿ ವಿಡಿಯೋ ಹಲೋ ಇರೋದಿಲ್ಲ. ನೋಡಿ, ಈ ಥರ ಈ ಲೈನಲ್ಲಿ ನಾವು ಹೋಗ್ತಾ ಇದ್ದೀವಿ ಇವಾಗ. ಇದೆಲ್ಲ ದೇವಸ್ಥಾನದ ಒಳಗಡೆ ಆವರಣ ಏನಿದೆ ಅದೆಲ್ಲ ಸುತ್ತಮುತ್ತ ಈ ರೀತಿ ಇದೆ. ತುಂಬಾ ಚೆನ್ನಾಗಿದೆ, ಅಷ್ಟೇನು ರಶ್ ಇರಲಿಲ್ಲ, ಆರಾಮಾಗಿ ದರ್ಶನನ ಮಾಡಿದ್ವಿ. ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ಶಿವನ ಸ್ಟ್ಯಾಚು ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಬೇಗನೆ ಆಯಿತು. ಆ ಬೇಸಿಗೆ ಬಿಸಿಲು ಬೇರೆ, ಒಂದು ಲೆವೆನ್ ಓ ಕ್ಲಾಕ್ಗೆ ಮುಗೀತು ನಮ್ಮದು. ಟೆನ್ ತರ್ಟಿಗೆ ಬಂದ್ವಿ, ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಮುಗ್ದೋಯ್ತು. ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಅಂತ ಅನ್ಸೋದು. ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಕಾಲು ಕೆಳಗಡೆ ಇಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಸುಟ್ಟೋಗ್ತಿತ್ತು, ಅಷ್ಟು ಬಿಸಿಲಿತ್ತು.
ಕಲ್ಲಿದೆ ಹುಷಾರು. ಸುವರ್ಣ.
ಶಿವನ ಸ್ಟ್ಯಾಚು ಏನಿದೆ ಮೇಲ್ಗಡೆ, ಅದರದ್ದು ಮೇಲ್ಗಡೆಯಿಂದ ನೋಡಿದ್ರೆ ಈ ಥರ ಎಲ್ಲ ಅಕ್ಕಪಕ್ಕ ಈ ಥರ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಕಣ್ಣು ತಂಪಾಗುತ್ತೆ ನೋಡ್ತಿದ್ರೆ, ಮನ್ಸಿಗೇನೋ ಒಂಥರ ಅಷ್ಟು ಚೆನ್ನಾಗಿದೆ. ವಾತಾವರಣ ಅಂತೂ ತುಂಬಾ ಗ್ರೀನರಿ ಇದೆ. ಶಿವನ ಸ್ಟ್ಯಾಚು ಆಪೋಸಿಟ್ ಒಂದು ನಂದಿ ಇದೆ, ತುಂಬಾ ಚೆನ್ನಾಗಿದೆ. ಇದು ಸ್ಟೆಪ್ಸ್ ಹತ್ಕೊಂಡು ಮತ್ತೆ ಮೇಲೆ ಒಳಗಡೆ ಹೋದರೆ ಅಲ್ಲಿ ಮ್ಯೂಸಿಯಂ ಕೂಡ ಇದೆ. ಒಬ್ಬರಿಗೆ ಒನ್ ಟ್ವೆಂಟಿ ಅಥವಾ ತರ್ಟಿ ಅನಿಸುತ್ತೆ ಟಿಕೆಟು. ಒಳಗಡೆ ಹೋದರೆ ಆರಾಮಾಗಿ ನಾವು ನೋಡ್ಬೋದು ಇಲ್ಲಿರುವಂಥದ್ದನ್ನು. ಈ ಸ್ಟೋರಿ ಏನಪ್ಪ ಅಂತಂದರೆ, ರಾವಣನ ತಾಯಿ ಶಿವಭಕ್ತಿ ಆಗಿರ್ತಾಳೆ. ಅವಳು ಸಮುದ್ರದ ದಂಡೆಯಲ್ಲಿ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜೆ ಮಾಡ್ತಿರ್ತಾಳೆ. ದಿನಾನೂ ಹಾಗೆ ಮಾಡುವಾಗ ಅಲೆಗಳು ಬಂದಾಗ ಕೊಚ್ಚಿ ಹೋಗ್ತಿರುತ್ತೆ ಅದು. ಅದನ್ನು ನೋಡಿದಂತಹ ರಾವಣ ಶಿವನ ಆತ್ಮಲಿಂಗವನ್ನೇ ತಂದು ಕೊಡ್ತೀನಿ ಅಂತ ಹೇಳಿ ತಾಯಿಗೆ ಪ್ರಮಾಣವನ್ನು ಮಾಡ್ತಾನೆ. ಎಷ್ಟೇ ತಪಸ್ಸು ಮಾಡಿದರೂ ಕೂಡ ಶಿವ ಒಲಿಯೋದಿಲ್ಲ. ಹಾಗಾಗಿ ಇಡೀ ಕೈಲಾಸವನ್ನೇ ರಾವಣ ಎತ್ತು ಬಿಡ್ತಾನೆ. ಅವನ ಭಕ್ತಿಗೆ ಒಲಿದಂತಹ ಶಿವ ಪ್ರತ್ಯಕ್ಷವಾಗಿ ಏನು ಬೇಕು ನಿನಗೆ ಕೇಳು ಅಂತ ಹೇಳಿದಾಗ ಆತ್ಮಲಿಂಗವನ್ನು ಕೇಳುವಂಥ ಒಂದು ಸಂದರ್ಭದಲ್ಲಿ ನಾರಾಯಣ ಮುನಿಗಳು ಅದನ್ನು ತಡೆದು ಬಿಡ್ತಾರೆ. ಹಾಗಾಗಿ ರಾವಣ ಪಾರ್ವತಿಯನ್ನೇ ವರವಾಗಿ ಕೇಳ್ತಾನೆ. ಪಾರ್ವತಿಯನ್ನು ಶಿವ ಕಳಿಸ್ಕೊಡ್ತಾರೆ. ಈ ಥರ ಒಂದು ಸ್ಟೋರಿ ಅದು ತುಂಬಾ ಚೆನ್ನಾಗಿರುತ್ತೆ. ನಾವು ಇದರ ಮಹತ್ವವನ್ನು ತಿಳ್ಕೊಂಡು ಮಕ್ಕಳಿಗೂ ಕೂಡ ತಿಳಿಸೋದ್ರಿಂದ ಲೋಕಜ್ಞಾನ ಕೂಡ ಆಗುತ್ತೆ. ಹಾಗೂ ನಮ್ಮ ಇತಿಹಾಸ ಪ್ರಸಿದ್ಧ ಈ ಥರ ಸ್ಟೋರಿಗಳ ಬಗ್ಗೆ ಮಕ್ಕಳಿಗೂ ಕೂಡ ಒಂದು ಅರಿವನ್ನು ಮೂಡಿಸ್ಬೋದು. ಮ್ಯೂಸಿಯಂ ಎಲ್ಲ ಒಳಗಡೆ ನೋಡ್ಕೊಂಡಿದ್ದಾದಮೇಲೆ ಇಲ್ಲಿ ರಾಜಗೋಪುರಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲೂ ಅಷ್ಟೇ ಒನ್ ಟ್ವೆಂಟಿ ಅಷ್ಟೇ ಟಿಕೆಟ್ ಅನಿಸುತ್ತೆ ಒಬ್ಬರಿಗೆ. ಇಲ್ಲಿ ಹೋಗೋಣ, ಮೇಲ್ಗಡೆ ಹೋಗ್ಬೋದು. ನಮ್ಮದು ಹದಿನೇಳು ಅಥವಾ ಹದಿನೆಂಟು ಏನು ಫ್ಲೋರ್ ಇದೆ ಅದು ಗೋಪುರ, ಅದ್ರ ಮೇಲ್ಗಡೆ ಹೋಗ್ಬೋದು. ಸ್ಟೆಪ್ಸ್ ಅಂತೂ ಹತ್ತೋದಕ್ಕಾಗಲ್ಲ ಅಷ್ಟೊಂದು. ಸೊ ಲಿಫ್ಟಲ್ಲಿ ಹೋಗೋದಕ್ಕೆ ಒನ್ ಟ್ವೆಂಟಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ನಾವು ಲಿಫ್ಟಲ್ಲಿ ಹೋಗಿ ಫುಲ್ ಮೇಲ್ಗಡೆ ಹೋಗಿ ನಾವು ವ್ಯೂ ಏನಿರುತ್ತೆ ಅದನ್ನು ನೋಡ್ಬೋದು. ಅದಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ, ನೀವು ನೋಡ್ತಿರ್ಬೋದು. ಇದು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಕಡೆ ವಿಂಡೋಸ್ಗಳಿರುತ್ತೆ. ಆ ವಿಂಡೋದಲ್ಲಿ ನೋಡಿದಾಗ ಒಂದೊಂದು ವಿಂಡೋದಲ್ಲಿ ಒಂದೊಂದು ನಾವು ದೃಶ್ಯಗಳನ್ನು ನೋಡ್ಬೋದು. ಒಂದು ಕಡೆ ಬೀಚ್ ನೋಡಿದ್ರೆ ಒಂದು ಕಡೆ ಇಡೀ ಮುರುಡೇಶ್ವರ ಕಾಣಿಸ್ತಿರುತ್ತೆ. ಈ ಥರ ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು ನೋಡೋದಿಕ್ಕಂತೂ. ನೋಡಿ ಎಷ್ಟು ಚೆನ್ನಾಗಿದೆ ಮೇಲ್ಗಡೆಯಿಂದ ನೋಡೋದಿಕ್ಕೆ. ಸೊ ಇದನ್ನು ಕೂಡ ನೋಡೋಣ ಅಂತ ಹೇಳಿ ಟೈಮ್ ಇತ್ತಲ್ಲ ಅಂತ ಹೇಳಿ ಹೋದ್ವಿ. ಮೇಲ್ಗಡೆ ಹೋಗಿ ಇದನ್ನು ನೋಡ್ಕೊಂಡು ಬಂದ್ವಿ, ತುಂಬಾ ಖುಷಿ ಆಯಿತು.
ಮೇಲ್ಗಡೆ ಹೋದ್ರಂತೂ ತುಂಬಾ ಚೆನ್ನಾಗಿದೆ, ವಿಶಾಲವಾಗಿ ಜಾಗ ಕೂಡ ಇದೆ. ಅಲ್ಲಿ ವಿಶ್ರಾಂತಿ ಕೂಡ ನಾವು ಪಡ್ಕೋಬೋದು ಅಲ್ಲಿ ಕೂತ್ಕೊಂಡು. ಮಕ್ಕಳಂತೂ ಜಾಗ ಚೆನ್ನಾಗಿರೋದ್ರಿಂದ ಓಡಾಡಿಕೊಂಡು ಆಟ ಆಡ್ತಾಯಿದ್ರು. ಮಕ್ಕಳನ್ನ ನೋಡ್ಕೊಳ್ಳೋದು ಕೂಡ ಒಂದು ಸಾಹಸ ಅಂತಲೇ ಹೇಳ್ಬೋದು. ಸೊ ಅವರನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡು ಹೇಗೋ ಹಾಗೋ ಹೀಗೋ ಮಾಡಿ ಚೆನ್ನಾಗಿ ಎಲ್ಲವನ್ನ ನೋಡಿಕೊಂಡು ನಾವು ಮತ್ತೆ ವಾಪಸ್ಸು ಲಿಫ್ಟಲ್ಲಿ ಕೆಳಗಡೆ ಬಂದ್ವಿ. ದರ್ಶನ ತುಂಬಾ ಚೆನ್ನಾಗಾಯಿತು, ಮನಸ್ಸಿಗೆ ಹಿತ ಅಂತ ಅನ್ನಿಸ್ತು. ಈ ರೀತಿಯಾಗಿತ್ತು ನಮ್ಮ ಎರಡನೇ ದಿನದ ಟ್ರಿಪ್. ನೆಕ್ಸ್ಟು ನಾವು ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ಅದನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಪುಟ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ ಆದಷ್ಟು ಬೇಗ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ಟೇಕ್ ಕೇರ್ ಆಲ್.